ಸ್ನೇಹಿತರೆ ನಮಸ್ಕಾರ. ಸಚಿನ್ ಎಂಬ ಹಿಂದೂ ಹೆಸರಿಟ್ಟುಕೊಂಡು ಹಿಂದೂ ಯುವತಿಯರನ್ನ ಬಲೆಗೆ ಬೀಳಿಸಿಕೊಂಡು ಗರ್ಭಿಣಿಯರನ್ನಾಗಿ ಮಾಡುತ್ತಿದ್ದ ಶಾದ್ ಸಿದ್ದಿಕಿ ಸ್ಫೋಟಕ ಹೇಳಿಕೆಯೊಂದನ್ನು ನೀಡಿದ್ದಾನೆ. ನಾನು ಮಚಲಿ ಗ್ಯಾಂಗ್ನ ಸದಸ್ಯ, ಹಿಂದೂ ಹುಡುಗಿಯರನ್ನ ಗರ್ಭಿಣಿಯರನ್ನಾಗಿ ಮಾಡುವುದೇ ನನ್ನ ಫ್ಯಾಷನ್ ಅಂತ ಹೇಳಿದ್ದಾನೆ. ಶಾದ್ ಸಿದ್ದಿಕಿ ಎಂಬ ಮುಸ್ಲಿಂ ಯುವಕನ ಮೇಲೆ ಸಚಿನ್ ಎಂಬ ಹಿಂದೂ ಹೆಸರು ಇಟ್ಟುಕೊಂಡು 26 ವರ್ಷದ ಹಿಂದೂ ಮಹಿಳೆಯೊಂದಿಗೆ ಸಂಬಂಧ ಬೆಳೆಸಿ ನಂತರ ಆಕೆಯ ಮೇಲೆ ಅತ್ಯಾಚಾರ ಎಸಗಿದ ಆರೋಪ ಹೊರಿಸಲಾಗಿದೆ. ಯುವತಿಗೆ ಆತ ಮುಸ್ಲಿಂ ಅಂತ ತಿಳಿದು ಪ್ರತಿಭಟನೆ ನಡೆಸಿದಾಗ ಆತ ತಾನು ಮಚಲಿ ಗ್ಯಾಂಗ್ನ ಸದಸ್ಯ, ಹಿಂದೂ ಹುಡುಗಿಯರನ್ನ ಗರ್ಭಿಣಿಯನ್ನಾಗಿ ಮಾಡುವುದೇ ನನ್ನ ಗುರಿ ಅಂತ ಹೇಳಿದ್ದ. ಜೊತೆಗೆ ಆಕೆಗೆ ಬೆದರಿಕೆ ಕೂಡ ಹಾಕಿದ್ದಾನೆ ಅಂತ ಯುವತಿ ಪೊಲೀಸರಿಗೆ ದೂರನ್ನ ಕೊಟ್ಟಿದ್ದಾಳೆ. ಈ ಸಂತ್ರಸ್ತ ಯುವತಿ 2 ವರ್ಷಗಳ ಹಿಂದೆ ಕೆಲಸ ಹುಡುಕೊಂಡು ಭೋಪಾಲ್ಗೆ ಬಂದಿದ್ದಾಳೆ. ಆಕೆಗೆ ಕೆಲಸ ಹುಡುಕುವ ನೆಪದಲ್ಲಿ ಶಾದ್ ಸಿದ್ದಿಕಿ ತನ್ನನ್ನ ಸಚಿನ್ ಅಂತ ಪರಿಚಯಿಸಿಕೊಂಡು ತನಗೆ ಹತ್ತಿರವಾಗಿದ್ದ. ನಂತರ ಆಕೆ ಇಂದೋರ್ಗೆ ಬಂದು ಖಾಸಗಿ ಸಂಸ್ಥೆಯಲ್ಲಿ ಕೆಲಸ ಮಾಡಲು ಪ್ರಾರಂಭಿಸಿದ್ಲು. ಈ ಅವಧಿಯಲ್ಲಿ ಸಿದ್ದಿಕಿ ಆಕೆಯ ಜೊತೆ ಸಂಪರ್ಕವನ್ನ ಬೆಳೆಸಿಕೊಂಡಿದ್ದ. ಜನವರಿ 3ರಂದು ಆತ ಯುವತಿಯಿದ್ದ ಮನೆಗೆ ಹೋಗಿದ್ದ. ಆಕೆಗೆ ಮೌತ್ ಫ್ರೆಶ್ನರ್ ಕೊಟ್ಟಿದ್ದ. ಅದನ್ನು ಬಳಸಿದ ಬಳಿಕ ಆಕೆಯ ತಲೆ ತಿರುಗಿದ ಅನುಭವ ಆಗಿತ್ತು. ನಂತರ ಆಕೆಯ ಮೇಲೆ ಸಿದ್ದಿಕಿ ಅತ್ಯಾಚಾರವೆಸಗಿ ವಿಡಿಯೋ ರೆಕಾರ್ಡ್ ಮಾಡಿದ್ದ. ಮಹಿಳೆ ಇದನ್ನ ವಿರೋಧಿಸಿದಾಗ ಶೀಘ್ರದಲ್ಲೇ ಆಕೆಯನ್ನ ಮದುವೆಯಾಗುವುದಾಗಿ ಭರವಸೆ ಕೊಟ್ಟಿದ್ದ. ಕೆಲವು ದಿನಗಳ ಬಳಿಕ ಆತ ಮುಸ್ಲಿಂ ಎನ್ನುವುದು ಆಕೆಯ ಗಮನಕ್ಕೆ ಬಂದಿತ್ತು. ಆಕೆ ಸಿದ್ದಿಕಿಯನ್ನ ಪ್ರಶ್ನೆ ಮಾಡಿದಾಗ ಅವನು ತನ್ನ ನಿಜವಾದ ಹೆಸರನ್ನ ಹೇಳಿದ್ದಾನೆ. ನಾವು ಒಟ್ಟಿಗೆ ವಾಸಿಸಬೇಕಾದ್ರೆ ನೀನು ಮತಾಂತರಗೊಳ್ಳಬೇಕಾಗುತ್ತೆ ಅಂತ ಹೇಳಿದ್ದಾನೆ. ಆಕೆಯನ್ನ ಸಿದ್ದಿಕಿ ಪದೇ ಪದೇ ಬೆದರಿಸುತ್ತಿದ್ದ. ಬುರ್ಕಾ ಹಾಕುವಂತೆಯೂ ಒತ್ತಡ ಹೇರುತ್ತಿದ್ದ. ನಿರಂತರ ಕಿರುಕುಳದಿಂದ ಬೇಸತ್ತು ಯುವತಿ ಕರ್ಣಿ ಸೇನಾ ಕಚೇರಿಗೆ ತಲುಪಿ ರಾಜ್ಯ ಅಧ್ಯಕ್ಷ ಶೈಲೇಂದ್ರ ಸಿಂಗ್ ಅವರಿಗೆ ಇಡೀ ಘಟನೆಯನ್ನ ವಿವರಿಸಿದ್ರು ಮತ್ತು ನಂತರ ವಿಜಯನಗರ ಪೊಲೀಸ್ ಠಾಣೆಯಲ್ಲಿ ಅಧಿಕೃತ ದೂರನ್ನ ದಾಖಲಿಸಿದ್ರು. ಈಗ ಹೆಚ್ಚಿನ ತನಿಖೆ ಕೂಡ ನಡೆಸಲಾಗ್ತಾ ಇದೆ. ವೀಕ್ಷಕರೇ, ಒಂದನ್ನ ನೆನ್ಪಿಟ್ಕೊಳ್ಳಿ. ವೀಕ್ಷಕರೇ ಹಾಗೆ ಪೋಷಕರೇ, ಇದು ಎಚ್ಚರಿಕೆಯ ಸಂದೇಶ. ಕಾರಣ, ನಿಮ್ಮ ಮಕ್ಕಳಿಗೆ ಡಿಗ್ರಿಯೋ ಡಬಲ್ ಡಿಗ್ರಿಯೋ ಓದಿಸಿದ ನಂತರ ಮನೆಯಲ್ಲಿ ಇರ್ತಾರೆ, ಕೆಲಸಕ್ಕೆ ಹೋಗಲ್ಲ ಅಂತ ಹೇಳಿ ಅವರಿಗೆ ಪ್ರೆಷರ್ ಹಾಕಬೇಡಿ. ಕಾರಣ, ಅವರು ಇನ್ನೊಬ್ಬರನ್ನ ಹುಡ್ಕೊಂಡು ತನ್ನ ಕೆಲಸ ಬೇಕು ಅಂತ ಹೇಳಿಕೊಂಡು ಅವರಿಗೆ ಬಹಳ ಹತ್ರ ಆಗ್ತಾರೆ. ಆ ಸಂದರ್ಭದಲ್ಲಿ ಬೇರೆ ಬೇರೆ ಯಾರ್ಯಾರೋ ಧರ್ಮದವರು ಅಥವಾ ಇನ್ಯಾರೋ ಅವರನ್ನ ಬಳಸ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಹುಡುಗಿರಿಗೂ ಅಷ್ಟೇ, ಮನೆಯಲ್ಲಿ ಪ್ರೆಷರ್ ಅಂತ ಹೇಳಿಬಿಟ್ಟು ಅವರು ಕೆಲಸವನ್ನ ಹುಡ್ಕೊಂಡು ಹೋಗ್ತಾರೆ. ಆ ಸಂದರ್ಭದಲ್ಲಿ ಬಳಸ್ಕೊಳ್ಳೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ದಯಮಾಡಿ ಹುಡುಗಿಯರು ಅಷ್ಟೇ ಹಾಗೆ ಹುಡುಗರು ಅಷ್ಟೇ, ಮೈ ಮರೆಯೋಕೆ ಹೋಗಬೇಡಿ. ಯಾವನೋ ಒಬ್ಬ ಕೆಲಸ ಕೊಡ್ತಾನೆ ಅಂತ ಹೇಳಿಬಿಟ್ಟು ನಿಮ್ಮ ಸ್ವಾಭಿಮಾನವನ್ನ ಅಡ ಇಡಬೇಡಿ. ಕಾರಣ ಇಷ್ಟೇ, ಈ ಕೆಲಸ ಅಲ್ಲ ಅಂತ ಹೇಳಿದ್ರೆ ಇನ್ನೊಂದು ಕೆಲಸ ಸಿಗಬಹುದು, ಆದರೆ ಸ್ವಾಭಿಮಾನಕ್ಕೆ ಯಾವತ್ತೂ ಕೂಡ ಧಕ್ಕೆ ಬರಬಾರ್ದು. ಮೈ ಮರೆತುಕೊಂಡು ಅಥವಾ ಮೈ ಮಾರುವ ಜೀವನವನ್ನ ಮಾಡೋಕೆ ಹೋಗಬೇಡಿ. ಕಾರಣ ಇಷ್ಟೇ, ಸಾಕಷ್ಟು ಜನ ಇದೇ ಥರದಲ್ಲಿ ನಿಮ್ಮನ್ನ ಬಳಸ್ಕೊಳ್ಳುವಂಥ ಸಾಧ್ಯತೆಗಳು ಹೆಚ್ಚಾಗ್ತಾನೆ ಇವೆ. ನಮ್ಮ ರಾಜ್ಯ ಮಾತ್ರವಲ್ಲ, ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಇಂತಹದ್ದೇ ಘಟನೆಗಳು ನಡೆಸ್ತಾನೆ ಇದ್ದಾರೆ. ಬೇರೆ ರಾಷ್ಟ್ರಕ್ಕೆ ನಿಮ್ಮನ್ನ ಸಪ್ಲೈ ಮಾಡ್ತಾರೆ. ಕೆಲಸ ಇದೆ, ಒಳ್ಳೆ ಕೈ ತುಂಬ ಸ್ಯಾಲ್ರಿ ಇದೆ ಅಂತ ಹೇಳಿಬಿಟ್ಟು ಬೇರೆ ಕಡೆ ನಿಮ್ಮನ್ನ ಶಿಫ್ಟ್ ಮಾಡ್ತಾರೆ.
ಬಕ್ರಾ ಆಗೋಕ್ ಹೋಗಬೇಡಿ. ಸ್ವಲ್ಪ ದಿವಸ ತಾಳ್ಮೆಯಿಂದ ಇರಿ, ಒಳ್ಳೊಳ್ಳೆ ಕಂಪನಿಗೆ ಅಪ್ಲಿಕೇಶನ್ ಹಾಕಿ. ಅದು ಬಿಟ್ಟು ಯಾವನೋ ಒಬ್ಬ ಕೆಲಸ ಕೊಡ್ತಾನೆ ಅಂತ ಹೇಳಿ ಆತ ಹೇಳಿದ್ದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಹೇಳಿದ್ದೆಲ್ಲ ಮಾಡಿದರೆ ಇಂತಹದೇ ಘಟನೆ ನಡೀತಾನೆ ಇರುತ್ತೆ. ನಮ್ಮ ಸಮಾಜ ತಲೆ ತಗ್ಗಿಸುವಂಥ ಘಟನೆ. ಯಾವನೋ ಒಬ್ಬ ಬರ್ತಾನೆ, ಸಹಾಯ ಮಾಡ್ತೀನಿ ಅಂತ ಹೇಳ್ತಾನೆ. ಅದಾದ ನಂತರ ಆತನ ಜೊತೆ ಪಾರ್ಕು ಅಲ್ಲಿ ಇಲ್ಲಿ ಅಂತ ತಿರುಗೋಕೆ ಶುರು ಮಾಡ್ತಾರೆ. ಅಂಥ ಘಟನೆಗಳು ಇಂತಹ ಸಂದರ್ಭದಲ್ಲಿ ಜಾಸ್ತಿ ಆಗ್ತಾನೆ ಹೋಗ್ತಾ ಇವೆ. ಹುಡುಗಿರು ಅಷ್ಟೇ ಮೈ ಮರೆತು ಜೀವನವನ್ನ ನಡೆಸುವಂಥ ಪರಿಸ್ಥಿತಿಯಾಗಿದೆ. ಮೈ ಮರೆಯೋದು ಮಾತ್ರವಲ್ಲ, ಮೈಯನ್ನೇ ಇನ್ನೊಬ್ಬರಿಗೆ ದಾನ ಮಾಡುವಂಥ ಪರಿಸ್ಥಿತಿನೂ ಆಗ್ಬಿಟ್ಟಿದೆ. ಕೆಲಸಕ್ಕೋಸ್ಕರ ಇಂತಹ ಘಟನೆಗಳು ನಡೀತಾ ಇದ್ರೆ ನಮ್ಮ ಸಮಾಜದ ಗತಿ ಏನಾಗುತ್ತೆ? ಯಾರೋ ಬರ್ತಾನೆ ಸಹಾಯ ಮಾಡ್ತಾನೆ ಅಂತ ನೀವು ಯಾವತ್ತೂ ಕೂಡ ನಂಬೋಕೆ ಹೋಗಬೇಡಿ. ನಿಮ್ಮ ತಲೆ ಮೇಲೆ ನಿಮ್ಮದೇ ಕೈ, ನಿಮ್ಮ ಕಾಲ ಮೇಲೆ ನಿಮ್ಮ ಕಾಲೇ ಇರಲಿ. ಬೇರೆ ಯಾರೋ ಸಹಾಯ ಮಾಡ್ತಾರೆ, ಇನ್ಯಾರೋ ತಮ್ಮ ಬದುಕನ್ನು ಕಟ್ತಾರೆ ಅನ್ನುವಂಥದ್ದು ಭ್ರಮೆ. ಆ ಕಾರಣದಿಂದ ನೀವೆಷ್ಟು ಎಜುಕೇಷನನ್ನು ಕಲಿತೀರೋ ಅದಕ್ಕೆ ಅನುಗುಣವಾಗಿ ಕೆಲಸವನ್ನು ಮಾಡಿ. ನೀವೇ ಕೆಲಸವನ್ನು ಹುಡ್ಕೊಂಡೋಗಿ. ಇನ್ಯಾರೋ ಸಹಾಯ ಮಾಡ್ತಾರೆ ಅಂತ ಆತನನ್ನು ನಂಬಿ ನಿಮ್ಮನ್ನು ನೀವು ಬಲಿಪಡಿಸ್ಕೋಬೇಡಿ. ಧನ್ಯವಾದ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಫೇಸ್ಬುಕ್ಕನ್ನು ಫಾಲೋ ಆಗಿ, ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.